ಅಂಬಿಗರ ಚೌಡನವರಿಗೆ, ಅಂಬಿಗರ ಚೌಡನವರಿಗೆ, ಅಂಬಿಗರ ಚೌಡನವರಿಗೆ.
ಇವತ್ತಿನ ದಿವಸ ಮಾಧ್ಯಮದ ಮುಖಾಂತರ ಬರುವುದೇನೆಂದರೆ, ವಿಷಯ ಏನೆಂದರೆ, 28 ತಾರೀಕು 10ನೇ ತಿಂಗಳು 2028ರಂದು BJP ಪಕ್ಷದ ಹಾಗೂ ಜಿಲ್ಲಾ OBC ರಾಜ್ಯ ಅಧ್ಯಕ್ಷರು ಅವ್ವಣ್ಣ ಮೇಕೆರಿ ಅವರು ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ಖಂಡಿಸ್ತೀವಿ ನಾವು. ಯಾಕಂದ್ರೆ ನೀವು ನಮ್ಮ ಸಮಾಜದವರೇ ಹೊರತು ಬೇರೆ ಸಮಾಜ ಅಲ್ಲ. ಯಾರೇ ಮಾಡಿದರೂ ಒಂದಾಗಿ ಮಾಡಿರಿ, ಇದ್ರಾಗ ಯಾವುದು ಪಕ್ಷ ಭೇದ ನಮ್ಮದೇನಿಲ್ಲ. ನಮ್ಮ ಸಮಿತಿ ಇರೋದು ಸಮಾಜಕ್ಕೋಸ್ಕರ. ನೀವು ಅದನ್ನೆಲ್ಲ ಬಿಟ್ಟು ಲಚ್ಚಪ್ಪ ಜಮಾದಾರ್ ಹಂಗೆ ಹಿಂಗೆ ಅನ್ನೋದು ಬಟ್ ಮಾಡೋದು ತಪ್ಪಂತ ನಾವು ಖಂಡಿಸ್ತೀವಿ. ಏನಪ್ಪ ವಿಷಯ ಅಂದ್ರೆ, ನಿಮಗೇನು ಅನ್ನಿಸ್ತದ ನೀವು ಮಾಡಿರಿ, ನಿಮಗೆ ನಾವು ಬೆಂಬಲ ಕೊಡ್ತೀವಿ. ನಾವು ಅವತ್ತಿನ ಡೇಟಿಗೆ ನಾವು ಕೇಳಿದ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಸಮಿತಿ ಕಡೆಯಿಂದ ಇವತ್ತಿನ ದಿವಸ ಸರ್ಟಿಫಿಕೇಟ್ ಸ್ಟಾಪ್ ಆಗಿದ್ದ ಸಲುವಾಗಿ ನಾವು ಅದು ಒಂದು ಸ್ವಲ್ಪ ಎಲ್ಲ ಮಾಧ್ಯಮದವರು ನಜರಲ್ಲಿ ಅದ ಅನ್ನೋಕ್ಕೋಸ್ಕರ, ಇದು ಎಲ್ಲ ಮೇಲೂ ಇದಕ್ಕೆ ಹೋಗಿ ಮುಟ್ಟುತ್ತದ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅವತ್ತು ಕೇಳಿ ಹೊರತು ಬೇರೆ ಉದ್ದೇಶ ನಮ್ದು ಏನೂ ಇಲ್ಲ. ಇದ್ರಾಗ ಏನದಪ್ಪ, ಸಮಾಜ ಬಂಧುಗಳಿಗೆ ಅನ್ಯಾಯ ಆಕತ್ತದ. ಸಮಾಜಕ್ಕೆ ಇವತ್ತಿನ ದಿನ ಈಗ ತಳವಾರದು ST certificate ಸಿಗಬೇಕಾದ್ರ ಕಾರಣ ಲಚ್ಚಪ್ಪ ಜಮಾದಾರವ್ರೆ. ಅರೆಬೆತ್ತಲೆ ಹೋರಾಟ ಮಾಡಿದೆವು, ಸಮಾಜಕ್ಕೆ ಎಲ್ಲೇ ಅನ್ಯಾಯ ಆದ್ರೂ ಹೋಗ್ತಿರ್ತೀವಿ. ಇವತ್ತು ನಾವು ಯಾವ ಪಕ್ಷದಗೋಸ್ಕರ ನಾವು ಮಾಡ್ತಾ ಇಲ್ಲ, ಸಮಾಜಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಬಿಟ್ಟು ನೀವು ಇವರು ಕಾಂಗ್ರೆಸ್ದವರು ಅದು ಇದು ಅಂತ ಹಿಂಗೆ ಬಟ್ ಮಾಡಿ ತೋರಿಸೋದು ತಪ್ಪಂತ ನಾವು ಖಂಡಿಸ್ತೀವಿ. ಮೊದಲೇ ಮಾತು, ತಾವು ಏನೇ ಮಾಡಿರಿ ಆದರೂ ಖುಷಿ ಪಡೋಣ. ತಾವು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ನೀವು ಯಾವ ಪಕ್ಷದಾಗೂ ಇರ್ರಿ, ನಾವು ಯಾವ ಪಕ್ಷದಲ್ಲ, ಅದು ಪಕ್ಷಕ್ಕೋಸ್ಕರ ನಾವು ಮಾಡಕತ್ತಿಲ್ಲ, ನಾವು ಮಾಡಕತ್ತೀವಿ ಸಮಾಜಕ್ಕೋಸ್ಕರ. ತಾವು ಏನೇ ಮಾಡಿದರೂ ಸಮಾಜದಾಗ ಕಣ್ಣಿಗೆ ಕಾಣ್ತಕ್ಕಂಥದ್ದು ಒಳ್ಳೇದು ಮಾಡಿರಿ. ನೀವು ಯಾವುದೋ ಬಿಟ್ಟು ಲಚ್ಚಪ್ಪ ಜಮಾದಾರ್ ಅವ್ರು ಹಂಗೆ ನೀವು ಹಿಂಗೆ ಅನ್ನೋದು ಇದು ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನಾವು ಖಂಡಿಸ್ತೀವಿ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇವತ್ತು ಎಲ್ಲೇ ಏನೇ ಆದ್ರೂ ಎದುರು ಹೋಗಿ ನಿಂತು ಹೋರಾಟ ಮಾಡ್ತಕ್ಕಂಥದ್ದು ಅನ್ನೋದು ಇಡೀ ಮಾಧ್ಯಮದವ್ರಿಗೂ ಗೊತ್ತ, ಇಡೀ ಜನತೆಗೂ ಗೊತ್ತ, ಸಮಾಜದವ್ರಿಗೆ. ನಮಗೆ ಹೇಳೋದು ಒಂದೇ, ತಾವು ಹೋರಾಟ ಮಾಡಿರಿ, ತಾವು ಬೆಳೀರಿ, ಖುಷಿ ಪಡ್ತೀವಿ ಹೊರತು ಅನ್ಯಾಯದಗೋಸ್ಕರ ಹೋರಾಟ ಮಾಡೋಕೆ ಎಲ್ಲರಿಗೆ ಒಂದು ಇದು ಅದ. ಯಾಕಂದ್ರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಹಕ್ಕದ. ಅದನ್ನೆಲ್ಲ ಬಿಟ್ಟು ನೀವು ತಪ್ಪು ದಾರಿ ಇನ್ನೊಬ್ರಿಗೆ ಬಟ್ ಮಾಡೋದು ಸರಿಯಲ್ಲ ಅಂಥೇಳಿ
ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ. ಲಚ್ಚಪ್ಪ ಜಮಾದಾರ್ ಅವ್ರ ಕುರಿತು ಆರೋಪ ಮಾಡ್ತಾರೆ. ಲಚ್ಚಪ್ಪ ಜಮಾದಾರ್ ಅವರು ಈ ಕೋಲಿ ಸಮಾಜವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಸಮಾಜ ದುರ್ಬಳಕೆ ಮಾಡ್ಕೋಬಾರ್ದು ಅಂಥೇಳಿ. ಲಚ್ಚಪ್ಪ ಜಮಾದಾರ್ ಅವರು ನಾನು ತಿಳಿದಂತೆ 2020ರಿಂದ ಅವ್ರ ಜೊತೆಯಲ್ಲಿ ನಾನು ಸಂಘಟನೆಯಲ್ಲಿದ್ದೀನಿ. ಯಾವತ್ತೂ ಕೂಡ ಅವರು ಕೋಲಿ ಸಮಾಜಕ್ಕೆ ತಪ್ಪು ಸಂದೇಶ ನೀಡ್ತಕ್ಕಂಥ ಕೆಲಸ ಅವ್ರು ಮಾಡಿಲ್ಲ.
ಮತ್ತು ದಿವಂಗತ ವಿಠ್ಠಲ್ ಹೇರೂರವ್ರ ನಂತರ ಯಾರಾದರೂ ತನ್ನ ಸ್ವಂತ ಖರ್ಚದಲ್ಲಿ 10-20 ಸಾವಿರ ಜನ ಕೋಲಿ ಸಮಾಜದವರನ್ನು ನೆರೆಸಿ ಹೋರಾಟ ಮಾಡೋಂಥ ಶಕ್ತಿ ಅದ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಂದ್ರೆ ಅದು ಲಚ್ಚಪ್ಪ ಜಮಾದಾರ್ ಒಬ್ಬರಿಗೆ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು 2ನೇ ತಾರೀಕು ಚಿತ್ತಾಪುರ ತಾಲೂಕಿನಲ್ಲಿ ಕೋಲಿ ಸಮಾಜ ಮತ್ತು ತಳವಾರ ಮತ್ತು ಕೋಲಿ ಕಬ್ಬಲಿಗ ಸಮಾಜದವರಿಗೆ ST ಸೇರ್ಪಡೆ ಮಾಡಬೇಕು, ತಳವಾರ ಸರ್ಟಿಫಿಕೇಟ್ ತಡೆ ಹಿಡಿದಂಥ ಸರ್ಟಿಫಿಕೇಟ್ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ಪ್ರೆಸ್ ಮೀಟ್ ಮಾಡಿದೆವು. ನಾವೆಲ್ಲರೂ ಸಂಘಟನೆಯಿಂದ ಅವತ್ತಿನ ದಿವಸ ನಮಗೂ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ಅವಕಾಶ ಕೇಳಿದೆವು ಜಿಲ್ಲಾ ಅಧಿಕಾರಿಗಳಿಗೆ. ನಾವು ಯಾವುದೇ ಪಥಸಂಚಲನ ಮಾಡ್ತೀವಿ ಅಥವಾ RSS ವಿರುದ್ಧ ನಾವು ಪಥಸಂಚಲನ ಮಾಡ್ತೀವಿ ಅಂತೇಳಿ ಎಲ್ಲಿ ನಾವು ಅದು ಶಬ್ದ ಎತ್ತಿಲ್ಲ. ಅದಕ್ಕಾಗಿ ಅವತ್ತು ಈ ಸಮಾಜಕ್ಕೆ ತಪ್ಪು ಸಂದೇಶ ನೀಡ್ತಾ ಇದ್ದಾರೆ ಮಾನ್ಯ ಅವ್ವಣ್ಣ ಮೇಕೇರಿ ಸಾಬರ ತಂಡ. ಅವ್ರೇನು ಅವತ್ತು ಜೊತೆ ಬಂದಿದ್ರು, ಭಾಳಷ್ಟು ಜನರ ಹೆಸರು ನನಗೆ ನೆನಪಿಲ್ಲ. ಅದಕ್ಕೆ ದಯಮಾಡಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಲಚ್ಚಪ್ಪ ಜಮಾದಾರ್ ಅವರು ಯಾವ ರೀತಿ ಹೋರಾಟ ಮಾಡ್ತಾರ ಅದೇ ರೀತಿ ನೀವು ಕೂಡ ಸಮಾಜಕ್ಕಾಗಿ ಹೋರಾಟ ಮಾಡಿರಿ. ಯಾವುದೇ ತಾಲೂಕದಲ್ಲಿರಲಿ, ಯಾವುದೇ ಪಕ್ಷದಾಗಿದ್ರೂ ಕೂಡ ಅವರು ಪಕ್ಷ ನೋಡಲ್ಲ, ಸಮಾಜ ಅಂತ ಬಂದಾಗ ಸಮಾಜದ ಪರವಾಗಿ ನಿಂತಂಥ ಅನೇಕ ಉದಾಹರಣೆಗಳಿವೆ. ಇವತ್ತು ಕಳೆದ ಬಾರಿ BJPಯಲ್ಲಿದ್ದರೂ ಕೂಡ ಸಮಾಜ ST ಮಾಡಬೇಕು ಅಂಥೇಳಿ ಸರ್ಕಾರದ ವಿರುದ್ಧ ಗಂಭೀರವಾದಂಥ ಹೋರಾಟವನ್ನು ಮಾಡಿದ್ದಾರೆ ಮತ್ತು ತಳವಾರ ಸರ್ಟಿಫಿಕೇಟ್ ಕೊಡುವಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ ಅವರು ಕೊಡಿಸುವಲ್ಲಿ. ಅಂತ ಎಲ್ಲ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಲಚ್ಚಪ್ಪ ಜಮಾದಾರ್ ಅವರ ಹೆಸರಿಗೆ ಮಸಿ ಬೀಳ್ತಕ್ಕಂಥ ಕೆಲಸ ಸಮಾಜದವರೇ ಕೂಡಿ ಮಾಡಬೇಡ್ರಿ. ನಿಮ್ಮ ಬಗ್ಗೆ ನಮಗೂ ಅಭಿಮಾನದ, ಅವ್ರು ಯಾವ ರೀತಿ ಹೋರಾಟ ಮಾಡ್ತಾರೆ ಅದೇ ರೀತಿ ನೀವು ಹೋರಾಟ ಮಾಡಿರಿ. ನೀವು ಸಮಾಜ ಪರವಾಗಿ ಹೋರಾಟ ಮಾಡಿದ್ರೆ ನಮ್ಮದೆಲ್ಲರದ್ದು ಬೆಂಬಲ ಇರ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಲಚ್ಚಪ್ಪ ಜಮಾದಾರ್ ಬಾರ್ಯಾದಾಗ ಮಾತಾಡೋಕೆ ಅವ್ರಿಗೆ ನೈತಿಕ ಹಕ್ಕೇ ಇಲ್ಲ. ಯಾಕಪ್ಪ ಅಂದ್ರೆ ಅವ್ರು ಕೂಡ ನಾವು 20 ವರ್ಷ ಆಯ್ತು ಇದ್ದಿದ್ದೇವೆ. ಇವ್ರು ಏನು ಮಾಡ್ಯಾರ, ಏನು ಕಡ್ದು ಕಟ್ಟಿ ಹಾಕಿಲ್ಲ ಇವರು. ಬರೇ ಯಾರೇ ಒಬ್ಬರು ಮುಂದಾಗಿ ಮಾಡ್ತಾರಂದ್ರೆ 20 ಲಚ್ಚಪ್ಪ ಜಮಾದಾರು 20 ವರ್ಷ ಆಯ್ತು ಸತತ ಹೋರಾಟ ಮಾಡ್ಕೊತ ಹೊಂಟ್ರ. ಇಟ್ಟಲ್ಲಿ ಇವರು ಸತ್ತ ನಂತರಂತೂ ಅವರು ನೋಬಂಡಿ ಇವರೇ ಜೊಗಲ್ಕತ್ತಾರ. ಇವರು ಸೋಮು ಕೂತ್ ಹಿಂದ ಮುಂದೆ ಕೂತ್ ಮಾತಾಡೋದು ಒಂದೇ ಕಲ್ತಾರ ಹೊರತಾಗಿ ಇವ್ರೇನು ಸಮಾಜಕ್ಕೋಸ್ಕರವಾಗಿ 1 ರೂಪಾಯಿನೂ ಖರ್ಚು ಮಾಡ್ಲಾರ್ದವ್ರು ಇವ್ರರ. ಇವ್ರೇನು ಮಾಡ್ತಾರ, ಮಾಡೋರಿಗೆ ಒಂದು ಬಿಲೆ ಮಾಡ್ಕೊತ ತಿರ್ಗಾಡೋರು ಇವರು. ಸುಮ್ಮ ಎಲ್ಲಾರೆ ಒಂದು ಬಿಟ್ಟಿ ಇದು ಇದ್ದಂಗೆ ಇವರು. ಹೊಟ್ಟೆ ಇವ್ರ ಬಲ್ಲಿ ಮನುಷ್ಯತ್ವ ಇವ್ರ ಬಲ್ಲಿ ಎಲ್ಲಿ ಹುಡ್ಕಾಡ್ದ್ರೆ ಸಿಗಲ್ಲ. ಯಾರ್ದಾರ ಕಸ್ಕೊಂತಿನ ಮಂದಿ ಇವ್ರ. ಅವಂಥವನಿಗೆ ಮಾತಾಡಕ್ಕೆ ಇವ್ರ ಬಲ್ಲಿ ನೈತಿಕತೆ ಏನಿಲ್ಲ. ಅದು ಒಂದು ಹುಲಿ ಇದ್ದಂಗೆ ಅದ ಈ ಸಮಾಜಕ್ಕೆ. ಇಟ್ಟಲ್ಲ ಇರೋದು ಸತ್ತ ನಂತರ ಯಾರ್ದಾರ ಆಸರದ ಅಂದ್ರೆ ಲಚ್ಚಪ್ಪ ಜಮಾದಾರವ್ರು. ಬಾಕಿದವ್ರು ಇವರೆಲ್ಲ ಎಲ್ಲಿ ಮನ್ಕೊಂದಂಗೆ ಇದ್ದಾರ ಹರ ನಮ್ಮ ಮಂದಿ. ಬಾಕಿದವ್ರದ್ದು ಏನೂ ಕೆಲಸನೇ ಇಲ್ಲ ಇಲ್ಲಿ ಹೊಟ್ಟೆ. ಅದಕ್ಕೆ ಅವ್ನು ಮಾರ್ಯಾದಾಗ ಇವ್ರಿಗೆ ಮಾತಾಡೋಕೆ ಹಕ್ಕೇ ಇಲ್ಲ. ಏನು ಮಾತಾಡತಕ್ಕದ್ರು ಇವ್ರು ಮಾತಾಡಬಾರ್ದು. ಆ್ಯಕ್ಚುಲಿ ನಮ್ಮ ಮಂದಿಯವ್ರು ಯಾರೂ ಮಾತಾಡಬಾರ್ದು. ಯಾಕಂದ್ರೆ ಇವ್ರು ಎಲ್ಲಾರ ಇವ್ರು ಯಾವ ಹೋರಾಟ ಮಾಡ್ತಾರೆ, ಎಲ್ಲಿ ಹೋರಾಟ ಮಾಡ್ತಾರೆ, ಇವ್ರು ಏನದು ಗೊತ್ತೇ ಇಲ್ಲ ಇವ್ರಿಗೇನು.
ಇವ್ರಿಗೆ ಕುಡೋದನ್ನು ತಗೋದು ಗೊತ್ತಿಲ್ಲ, ಉಣ್ಸೋದನ್ನು ಗೊತ್ತಿಲ್ಲ, ಚಾ ಕುಡ್ಸೋದನ್ನು ಗೊತ್ತಿಲ್ಲ. ಸುಮ್ಮ ಮಾತಾಡ್ದೊಂದು ಹಿಂದೆ ಕೂತು ಮಾತಾಡ್ದೊಂದು ಕಲ್ತಾನ. ಅದು ಮುಂದಿನ ದಿನಗಳದಾಗ ಜನನೇ ಬಂದ್ ಮಾಡಿಸ್ತಾರೆ ಇವ್ರಿಗೆ, ಜನನೇ ಬಂದ್ ಮಾಡಿಸ್ತಾರೆ. ಈಗೇನು ಇವ್ರು ಮಾಡಕತ್ತಾರ ಮಾಡಲಿ, ಇನ್ನು ಮುಂದಿನ ದಿನಗಳದಾಗ ಇವರಿಗೆ ಗೇರ ಹಾಕ್ತಾರೆ ಹಳ್ಳಿ ಹಳ್ಳಿ ಹಿಡಿದು. ಲಚ್ಚಪ್ಪ ಜಮಾದಾರ ಬಾರ್ಯಾದಾಗ ಮಾತಾಡಿದ್ರ ಅಂದ್ರೆ ಮುಂದಿನ ದಿನಗಳದಾಗ ತಕ್ಕ ಪಾಠ ಕಲಿಸ್ತಾರೆ ಇವ್ರಿಗೆ.
ಮಾಧ್ಯಮ ಮಿತ್ರರ ಜೊತೆ ಇವತ್ತಿನ ದಿವಸ ನಾವು ಈ ವಿಷಯನ ಹಂಚ್ಕೊಳ್ಬೇಕಂತಂದರೆ, ಈ ಒಂದು ಕಳೆದ ದಿನಗಳ ಹಿಂದೆ ಅವ್ವಣ್ಣ ಮ್ಯಾಕೇರಿಯವರು ಕೋಲಿ ಸಮಾಜದ ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ಮತ್ತು ವಿಠ್ಠಲ್ ಹೇರೂರ್ಜಿಯವರ ಕಟ್ಟಾಭಿಮಾನಿಯಾಗಿರ್ತಕ್ಕಂಥ ವಿಠ್ಠಲ್ ಹೇರೂರು ಬಿಟ್ಟು ಹೋದ ನಂತರ ಈ ಸಮಾಜ ಕಣ್ಣಿದ್ದಂಗೆ, ಆ ಕಣ್ಣಿಗೆ ರೆಪ್ಪೆ ಇದ್ದಂಗಪ್ಪ ಅಂತಂದ್ರೆ ಅದು ಲಚ್ಚಪ್ಪ ಜಮಾದಾರ್ ಅಂಥೇಳಿ ಇಡೀ ಜಿಲ್ಲೆಯಲ್ಲಿ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಅವರೊಬ್ಬರು ಹೋರಾಟಗಾರರು ಅಂತ ಹೇಳಿ ಕೇಸಿಂದ ಇವತ್ತು ಸಮಾಜವನ್ನು ಒಂದು ಧೈರ್ಯದಿಂದ ಬದುಕ್ತಾ ಇದೆ. ಅಂಥವರಿಗೆ ಇವರು ಕೂಡ ಬಹಳ ತಿಳುವಳಿಕೆ ಇದ್ದವರ ಯಾವ ರೀತಿ ಈ ಒಂದು ಹೇಳಿಕೆನ ನಾವು ನಿರೀಕ್ಷಣೆ ಮಾಡಲಿಲ್ಲ ಸಮಾಜದವ್ರು ಯಾರು. ಆ ಒಂದು ಅವ್ರೇನೋ ಪಥಸಂಚಲನ ಒಂದು ಶಬ್ದಕೋಶನೇ ನಾವು ಯಾರು ಹೋರಾಟಗಾರರು ನಮ್ಮ ನಾಯಕರು ಅವರು ಎಳೆ ತಂದಿಲ್ಲ. ಆ ಶಬ್ದವನ್ನು ಯಾಕೆ ಎಳೆ ತಂದರು? ಅವರು ಓಲೈಸಿ ಸಲಕೈ ಓಲೈಕೆ ರಾಜಕೀಯ ಮಾಡಿರುವುದು ಅವ್ರು ಮಾಡಿದ್ದಾರೆ ಹೊರತಾಗಿ ನಾವು ಮಾಡಿಲ್ಲ. ಅದಕ್ಕಾಗಿ ಭಾಳ ವಿಚಾರವಂತರಿದ್ದರೆ ನೀವು ತಿಳ್ಕೋಬೇಕು, ಒಬ್ಬ ಮಹಾನ್ ವ್ಯಕ್ತಿ ಯಾವ ರೀತಿ ಸಮಾಜದ ಕಣ್ಣಿಗೆ ಒಂದು ರೆಪ್ಪೆಯಾಗಿ ಈ ಭಾಗದಲ್ಲಿ ಹೋರಾಟಗಳು ಎಷ್ಟು ಹೋರಾಟಗಳು ಮಾಧ್ಯಮ ಮಿತ್ರರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಬಹಳಷ್ಟು ಅನೇಕ ಹೋರಾಟಗಳು ನೊಂದು ಬೆಂದಿರ್ತಕ್ಕಂಥ ಸಮಾಜಕ್ಕೆ ವಿಠ್ಠಲ್ ಹೇರ್ ಕಳ್ಕೊಂಡ ಮೇಲೆ ಬಹಳ ದೊಡ್ಡ ನಮಗೆ ಸಮಾಜಕ್ಕೆ ದೊಡ್ಡ ನಷ್ಟ ಆಗಿದೆ ಹೊರತು ಅಂಥ ಒಂದು ಶಕ್ತಿ ಮುಂದೆ ಬಂದು ಬಡವರ ಸಲಹೆಕ್ಕಾಗಿ ಲಚ್ಚಪ್ಪ ಜಮಾದಾರ್ ಇಡೀ ಜಿಲ್ಲೆಯಾದಂಥ ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಅವರನ್ನು ಉತ್ಸಾಹನ ಕಳಿತಕ್ಕಂಥ ಶಕ್ತಿ ಇಂಥ ನಾಯಕರು ಮಾಡಬಾರ್ದು ಅಂತ ಹೇಳಿ ಒಂದು ಈ ನಮ್ಮ ಮಾಧ್ಯಮ ಮಿತ್ರರ ಜೊತೆ ನಮಗೆ ಈ ಮುಖಾಂತರ ತಮಗೆ ಹೇಳಕ್ ಬಯಸ್ತಾ ಇದ್ದೀವಿ.
ಸೋದರಾಗಿರ್ತಕ್ಕಂಥ ಅವ್ವಣ್ಣ ಮ್ಯಾಕೇರಿಯವರು ಲಚ್ಚಪ್ಪ ಜಮಾದಾರ್ ಬಗ್ಗೆ ಪತ್ರಿಕೆ ಮುಖಾಂತರ ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಕಾಂಗ್ರೆಸ್ದ ಗುಲಾಮರು ಕಾಂಗ್ರೆಸ್ ಹೇಳಿದ ಹಾಗೆ ಮಾತಾಡ್ತಾರೆ, ಕಾಂಗ್ರೆಸ್ ಪಕ್ಷದ ಪರವಾಗಿ ಇದ್ದಾರೆ. ಹಾಗೂ ಇನ್ನೊಂದೇನು ವಿಚಾರ ಅಂತಂದರೆ, ಅವ್ವಣ್ಣ ಮ್ಯಾಕೇರಿಯವರು ನಮ್ಮ ಸಮಾಜದವ್ರು ಇದ್ದರೂ ಕೂಡ ಅವರು ಲಚ್ಚಪ್ಪ ಜಮಾದಾರ್ ಬಗ್ಗೆ ಮಾತಾಡ್ತಕ್ಕಂಥದ್ದು ನೈತಿಕ ಹಕ್ಕಿಲ್ಲ. ಯಾಕಂತ ಕೇಳಿದ್ರೆ, ಇವತ್ತು ದಿವಸ ಲಚ್ಚಪ್ಪ ಜಮಾದಾರ್ ಎಲ್ಲೇ ಕೋಲಿ ಸಮಾಜಕ್ಕೆ ಎಲ್ಲೇ ಗುಲ್ಬರ್ಗ ಜಿಲ್ಲೆಯಲ್ಲಿ ಹಾಗೂ ಹೈದರಾಬಾದ್ ಕರ್ನಾಟಕದಲ್ಲಿ ಎಲ್ಲೇ ಅನ್ಯಾಯ ಆದರೂ ಕೂಡ ಹಗಲು ರಾತ್ರಿ ಅನ್ನೋದೇ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕೋಲಿ ಸಮಾಜಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಡ್ತಕ್ಕಂಥ ಒಬ್ಬ ಲಚ್ಚಪ್ಪ ಜಮಾದಾರ್ಗೆ ಅವರು ಹೇಳ್ತಕ್ಕಂಥದ್ದು ಖಂಡನೀಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ದಿನಾಂಕ 28/10/2025ರಂದು ಮಾನ್ಯ ಕರ್ನಾಟಕ ರಾಜ್ಯದ BJP OBC ಪ್ರಧಾನ ಕಾರ್ಯದರ್ಶಿಯಾದಂಥ ಅವ್ವಣ್ಣ ಮ್ಯಾಕಿಯವರು ಲಚ್ಚಪ್ಪ ಜಮಾದಾರ್ ವಿರುದ್ಧ ಒಂದು ಪ್ರೆಸ್ ಮೀಟ್ ಮಾಡಿದರು. ಲಚ್ಚಪ್ಪ ಜಮಾದಾರ್ ಅವರು ನವೆಂಬರ್ 2ನೇ ತಾರೀಕು RSS ದಿನ ದಿವಸ ಪಥಸಂಚಲನ ಮಾಡ್ತಾ ಇದ್ದಾರೆ, ಸಮಾಜವನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ, ಇದು ಖಂಡನೀಯ ಅಂತ ಅವರು ಹೇಳಿದರು. ಇದು ನಾವು RSS ವಿರೋಧನೂ ಲಚ್ಚಪ್ಪ ಜಮಾದಾರ್ ಹೋರಾಟ ಮಾಡ್ತಾ ಇದ್ದಿಲ್ಲ, ಇವತ್ತು ಬೇರೆ ಬೇರೆ ಸಂಘಟನೆ ವಿರೋಧನೂ ಲಚ್ಚಪ್ಪ ಜಮಾದಾರ್ ಹೋರಾಟ ಮಾಡ್ತಾಯಿಲ್ಲ. ಕೋಲಿ ಕಬ್ಬಲಿಗ ST ಹೋರಾಟ ಸಮಿತಿ ವತಿಯಿಂದ ಕೋಲಿ ಸಮಾಜದ ಬಹುದಿನಗಳ ಕನಸಾದಂಥ ಇವತ್ತು ಕೋಲಿ ಕಬ್ಬಲಿ ಅಂಬಿಗ ಬೆಸ್ತ ತಳವಾರ್ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಅಲ್ಲಿ ನಾವು ನವೆಂಬರ್ 2ನೇ ತಾರೀಕು ಅಲ್ಲಿ ಹೋರಾಟ ಮಾಡೋಕೆ ನಾವು ಉದ್ದೇಶಿಸಿದೆವು. ಯಾಕಂದರೆ ಚಿತ್ತಾಪುರ ತಾಲೂಕು ಇವಾಗ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ವಿಡಿಯೋಗಳು ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಕೇಂದ್ರ ಬಿಂದುವಾಗಿದೆ. ಎಲ್ಲ ಚಾನಲ್ಗಳಲ್ಲಿ ಅಲ್ಲಿ ಚಿತ್ತಾಪುರ ತಾಲೂಕದ ಕಣ್ಣಿನಲ್ಲಿದೆ. ಅದಕ್ಕಾಗಿ ಎಲ್ಲ ವಿಡಿಯೋಗಳಲ್ಲಿ ಇವತ್ತು ಹೈಕೋರ್ಟ್ನಲ್ಲಿ, ಮೀಡಿಯಾದಲ್ಲಿ ಅಲ್ಲಿ ಎಲ್ಲ ಕಡೆ ಇವತ್ತು ನಮ್ಮ ಕೋಲಿ ಕಬ್ಬಲಿಗ ಸಮಸ್ಯೆಯನ್ನು ಗೊತ್ತಾಗುತ್ತದ, ಎಲ್ಲ ಕಡೆ ಪ್ರಚಾರ ಆತಂತ ಒಂದೇ ಉದ್ದೇಶಕ್ಕಾಗಿ ನಾವು ಅಲ್ಲಿ ಹೋರಾಟ ಮಾಡಬೇಕಂತ ಉದ್ದೇಶ ಇದೆ ಹೊರತು ಪಥಸಂಚಲನ ಮಾಡ್ಲಿಕ್ಕೆ ನಾವು ಅಲ್ಲಿ ಬಂದಿಲ್ಲ. ಮುಂದೂ ಪಥಸಂಚಲನ ಮಾಡಲ್ಲ, ನಾವು ಹೋರಾಟ ಮಾಡ್ತೇವೆ ಲಚ್ಚಪ್ಪ ಜಮಾದಾರ್ ಥರ. ಇವತ್ತೇನು ಹೇಳ್ತಾ ಇದ್ದಾರೆ ಅಂತಂದರೆ ಲಚ್ಚಪ್ಪ ಜಮಾದಾರರು ಬೇರೆಯವರು ಓಲೈಕೆ ಮಾಡಲಿಕ್ಕೆ, ಬೇರೆಯವರಿಗೆ ಹೊಗಳಿಕೆ ಇವತ್ತು ಸಮಾಜವನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸ್ವಾಮಿ, ಆ ರೀತಿಯಾಗಿ ನಾವು ಮಾಡತ್ತಾ ಇದ್ದಿಲ್ಲ. ಇವತ್ತು ಸುಮಾರು ಕರೋನಾ ಬಂದರೂ ಕೂಡ ಲಚ್ಚಪ್ಪ ಜಮಾದಾರರು ಹೋರಾಟ ಮಾಡಿದ್ದಾರೆ. ಇವತ್ತು ಅವ್ರ ಮ್ಯಾಗ ಕೇಸ್ ಬಿದ್ದರು ಕೂಡ BJPಯಲ್ಲಿ ಇದ್ದರು, ನೀವು BJPಯಲ್ಲಿ ಇದ್ದೀರಿ, ಅವರು BJPಯಲ್ಲಿ ಇದ್ದರು, ನೀವು ಯಾಕೆ ಹೋರಾಟ ಮಾಡಿಲ್ಲ? ಇವತ್ತು ಲಚ್ಚಪ್ಪ ಜಮಾದಾರವರು ಅರೆಬೆತ್ತಲೆಯಾಗಿ ಹೋರಾಟ ಮಾಡಿದ್ದಾರೆ, ನೀವು ಯಾಕೆ ಮಾಡಲಿಲ್ಲ? ನೀವು ಮಾಡುವಂತಲ್ಲ ಸಮಾಜ ಕಳಕಳಿ ಇದ್ದಾರೆ. ನೀವು BJPಗೋಸ್ಕರ ಮಾತ್ರ ಹೋರಾಟ ಮಾಡ್ತಾ ಇದ್ದೀರಿ, ಸಮಾಜಕ್ಕಾಗಿಗೋಸ್ಕರ ಮಾಡುತ್ತಿದ್ದಿಲ್ಲ. ನೀವು ಬೇರೆಯವರಿಗೆ ಓಲೈಕೆ ಮಾಡತ್ತಾರೆ, ಬೇರೆಗೆ ಓಲೈಕೆ ಆಗಿಲ್ಲ. ನೀವು ಹೋರಾಟ ಮಾಡೋದು ನಿಮಗೋಸ್ಕರ ಮಾತಾಡ್ತೀರಿ. ಇವತ್ತು 10ರಿಂದ 1ರಿಂದ 10 ಗಂಟೆ ತನಕ ನೀವು ಹೋರಾಟ ಮಾಡ್ತೀರಿ. 10 ಗಂಟೆ ಆದ ತಕ್ಷಣ ಬೆಳಗ್ಗೆ ಎದ್ದ ಕೂಡಲೇ ಸಚಿವರ ಮನೆಯಾಗ ಇರ್ತೀರಿ, ಕಾಂಗ್ರೆಸ್ ಸಚಿವರ ಮನೆಯಾಗ ಇರ್ತೀರಿ, ಕಾಂಗ್ರೆಸ್ MLA ಮನೆಯಾಗ ಇರ್ತೀರಿ. ನಿಮ್ಮ ಹೋರಾಟ ಯಾವ ಲೆಕ್ಕಕ್ಕಾಗಿ ಅದು? ಯಾರಿಗೆ ಓಲೈಕೆಗೆ ಮಾಡಕತ್ತೀರಿ ನೀವು? ಇದು ತಿಳಿಸ್ರಿ ನೀವು ಕೇಳಬೇಕಾದ್ರೆ. ನಾವು ಇವತ್ತು ಹೋರಾಟ ಮಾಡಿಕೆ ಏನು BJP ಸಂಘಟನೆ ಏನು ನಾವೇನು ಮಾತಾಡ್ತಾ ಇದ್ದೀವ? BJP ಸಂಘಟನೆ ಇದ್ದಿದ್ದೇವ? ಏನಾರ ಮಾತಾಡಿದ್ರು ಕೂಡ ನಮ್ಮ ಪಕ್ಷದಾಗ ಇದ್ದಿದ್ದೇವನೋ ಪಕ್ಷದಾಗ ಸರಿ ಮಾತಾಡಿರ್ಬೇಕು, ಅದೇನು ತಪ್ಪದ? ಇವತ್ತು ನೀವು ಮುಂಜಾನೆ ಮಾತಾಡ್ತೀರಿ, ಬೆಳಗ್ಗೆ ಮುಂಜಾನೆ ಹೋಗಿ ಮಿನಿಸ್ಟರ್ ಮನೆಯಾಗಿರ್ತೀರಿ, ನೀವು MLAಗಳ ಮನೆಯಾಗಿರ್ತೀರಿ, ಎಲ್ಲರ ಮನೆಯಾಗ ಇರ್ತೀರಿ. ನಿಮ್ಮ ಹೋರಾಟ ಯಾವ ಲೆಕ್ಕಕ್ಕದ ಹೇಳ್ಕೊಂಡು ಬೇಕಾದ್ರೆ? ಇವತ್ತು ನೀವು ಹೋರಾಟ ಇದ್ದರೆ ಹೋರಾಟ ಮುಖಾಂತರ ಪಡಿಬೇಕು ಹೊರತು ನೀವು ಸುಮ್ಮನೆ ಇನ್ನೊಬ್ಬರ ಮನೆಗೆ ಹೋಗಿ ಬಾಕಲು ಹೋಗಿ ಹೋಗಿ ಅವಮಾನ ಮಾಡ್ಬಾರ್ದು ಕೇಳಬೇಕು ಈ ಸಮಾಜಕ್ಕಾಗಿ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಮುಂದಿನ ದಿನಗಳಲ್ಲಿ ಲಚ್ಚಪ್ಪ ಜಮಾದಾರ್ ಕೋಲಿ ಸಮಾಜ ಹೋರಾಟ ಮಾಡ್ತಾನೆ ಇರ್ತಾರ. ಇವತ್ತು ರಾಜ್ಯ ಮಟ್ಟದ ಹೋರಾಟ ಮಾಡ್ತಾರ, ರಾಷ್ಟ್ರ ಮಟ್ಟದ ಹೋರಾಟ ಮಾಡ್ತೀವಿ. ಮುಂಬರೋ ದಿನಗಳಲ್ಲಿ ಜನ ಟೈಮ್ ತೊಗೊಂಡು ಕೇಸಿ, ಸಮಯ ತೊಗೊಂಡು ಕೇಸಿ, ಕಲ್ಯಾಣ ಕರ್ನಾಟಕದ ಎಲ್ಲ ಜನರ ವಿಶ್ವಾಸ ತೊಗೊಂಡು ಕೇಸಿ, ಎಲ್ಲ ಪಕ್ಷದ ವಿಶ್ವಾಸ ತೊಗೊಂಡು ಲಚ್ಚಪ್ಪ ಜಮಾದಾರ್ ಅವರು ಎಲ್ಲ ಸಮಾಜದ ವಿಶ್ವಾಸ ತೊಗೊಂಡು ಕೇಸಿ ಒಂದು ದೊಡ್ಡ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಲಚ್ಚಪ್ಪ ಜಮಾದಾರ್ ಸಮಾಜಕ್ಕಾಗ್ಯಾರ, ಇವತ್ತು ವಿಠ್ಠಲರು ಪಕ್ಕ ಅಭಿಮಾನಿಯಾರ. ಇವತ್ತು ಅವರು ಯಾರ್ದು 5 ಪೈಸೆ ತೊಗೊಂಬಲ್ಲಪ್ಪನೆ ಸ್ವಂತ ಖರ್ಚ, ಸ್ವಂತ ಹೊಲ ಬೆಳೆದಂಥ ರೊಕ್ಕ ತಂದು ಕೇಸಿ ಇವತ್ತು ಕೋಲಿ ಸಮಾಜ ಹೋರಾಟಕ್ಕೆ ಹಾಕುತ್ತಾ ಇದ್ದಾರೆ ಬಂಧುಗಳೇ. ಇಂಥವೆಲ್ಲ ಕಿರಣಿದಾಗ ಇಂಥವೆಲ್ಲ ಅನೇಕ ಹೋರಾಟಗಳು ಮಾಡ್ತಾ ಇದ್ದಾರೆ ಬಂಧುಗಳೇ. ನಿಮಗೆ ಕಣ್ಣಿಗೆ ಕಾಣಲ್ಲೇನು? ನೀವು ಹೋರಾಟ ಮಾಡಿರಿ, ನೀವು ಹೋರಾಟ ಮಾಡಿ, ನಾವು ನಿಮಗೆ ಬೆಂಬಲ ಇದ್ದೀವಿ. ಅದು ಲಚ್ಚಪ್ಪ ಜಮಾದಾರ್ ಹೋರಾಟಕ್ಕೆ ನೀವು ಬ್ರೇಕ್ ಹಾಕ್ಲಾಕ ಹೋಲಕ್ಕೆ ಹೋಗ್ಬೇಡ್ರಿ, ಅದು ಸಾಧ್ಯನೇ ಇಲ್ಲ. ಇವತ್ತು ಎಲ್ಲರೂ, ಇವತ್ತೆಲ್ಲ ಪಕ್ಷದವರು ಇವತ್ತು ಲಚ್ಚಪ್ಪ ಜಮಾರನ್ನು ಲೈಕ್ ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷದ ಇವತ್ತು ಹೋರಾಟದ ಬಗ್ಗೆ ನೀವು ಲಚ್ಚಪ್ಪ ಜಮಾದಾರ್ ಒಬ್ಬರೇ ಹೋರಾಟ ಮಾಡ್ಬೋದು, ಇವತ್ತು ಸಮಾಜಕ್ಕೆ ಏನಾರು ಕೊಡಿಸ್ಬೋದು ಅಂತ ಹೇಳಿ ಈಗ ಇವತ್ತು ಮಾತಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಕಾಂಗ್ರೆಸ್ದಾಗಿದ್ದವರು, ಇವತ್ತು BJPದಾಗಿದ್ದವರು, JDSದಾಗಿದ್ದರು, ಇವತ್ತು ಎಲ್ಲ ಸಮಾಜದವರು, ಇವತ್ತು ಲಿಂಗಾಯತ ಸಮಾಜದವರು ಆಗ್ಬೋದು, ಇವತ್ತು DSSದವರು ಆಗ್ಬೋದು, ಇವತ್ತೆಲ್ಲ ಸಮಾಜದವ್ರು ಕೂಡ ಲಚ್ಚಪ್ಪ ಜಮಾದಾರ್ ಸರ್ವ ಸಮಾಜದವರಿಗೆ ತೆಕ್ಕೆಗೆ ತೊಗೊಂಡು ಕೇಸಿ, ಜೊತೆಯಲ್ಲಿ ತೊಗೊಂಡು ಕೇಸಿ ಲಚ್ಚಪ್ಪ ಜಮಾದಾರ್ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಕುರುಬ ಸಮಾಜದವ್ರಿಗೆ ಸುಧಾಕ ಜೊತೆಯಲ್ಲಿ ತೊಗೊಂಡು ಕೇಸಿ ಎಲ್ಲ ಸಮಾಜದಾಗ ಶೋಷಿತ ಜನರಿಗೆ ಯಾವಾಗ ಅನ್ಯಾಯ ಆಗ್ತದ ಅವಾಗ ಪ್ರತಿಭಟನೆ ಮಾಡಿ ನ್ಯಾಯ ಕೊಡಿಸೋರು ಮಾತ್ರ ವಿಠ್ಠಲರ ನಂತರ ಲಚ್ಚಪ್ಪ ಜಮಾದಾರ್ ಒಬ್ಬರು ಯಾರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.